ಮಾಡಿದೆ. Hi friends, welcome back to my channel. ಬರ್ರಿ, ಇವತ್ತಿನ ವಿಡಿಯೋ ವಿಶೇಷ ಏನೈತೆ ಅಂತ ನೋಡೋಣ. ಇವತ್ತೇನೇನು ಮಾಡೋಕ್ಕಾಗ್ತತೆ ಮಾಡೋಣ ಅಂತ. ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಐತಿ. ಸೊ ಬೆಳಗ್ಗೆ ನಾನು ಹೊರಗೆಲ್ಲ ರಂಗೋಲಿ ಹಾಕಿ ಒಂದು ಅಗ್ನಿಹೋತ್ರ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಫಸ್ಟ್ ಡೇ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್. ನಾನು ನಿನ್ನೆ ಎಲ್ಲ ತೋರಿಸಿದ್ದೆಲ್ಲ ನಿಮ್ಗೆ, ಕುಳ್ಳು ಅವನ್ನೆಲ್ಲ ತರಿಸಿ ಇಟ್ಕೊಂಡಿದ್ದೆ. ಆಮೇಲೆ ಅಕ್ಕಿ ಆರಿಸಿ ಇಟ್ಕೊಂಡಿದ್ದೆ, ತುಪ್ಪ ಎಲ್ಲ ರೆಡಿ ಮಾಡಿಕೊಂಡು. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆ ಆರು ಆರು ಗಂಟೆ ಮೂರು ನಿಮಿಷಕ್ಕೇನೋ ಸೂರ್ಯ ಸನ್ರೈಸ್ ಆಗುತ್ತಂತ ಟೈಮ್ ನೋಡಿಕೊಂಡೆ. ಅದು ಅಗ್ನಿಹೋತ್ರ ಬಡ್ಡಿ ಆ್ಯಪ್ ಓಪನ್ ಆಗಕತ್ತಿಲ್ಲ ಫ್ರೆಂಡ್ಸ್, ಲೊಕೇಶನ್ ತೊಗೊಳ್ಳಿಲ್ಲ ಅದು. ಮೇಡಮ್ ಅವರು ಬೇಗನೆ ಎದ್ದಿದ್ರು. ನಮ್ಮ ಮನೆಯವ್ರಿಗೆ pooje ಮಾಡಿರಿ ಮಾಡಿರಿ ಅಂದ್ರೆ ಅಡ್ರ ಬಡ್ರ pooje ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅವರು ಮನ್ಸಿಗೆ ಸಮಾಧಾನನ ಆಗಲ್ಲ. ಹೂವು ಎಲ್ಲ ತೊಗೊಂಡು ಬಂದಿರ್ತೈತಿ, ಹೂವು ಏರ್ಸಂಗಿಲ್ಲ ಕರೆಕ್ಟಾಗಿ. ಆಮೇಲೆ ಮನೆ ತುಂಬ ಲೋಬಾನ ಹಿಡಿಯಂಗಿಲ್ಲ, ಲೋಬಾನ ಹಾಕಬೇಕು ಬೆಳಗ್ಗೆ ಎದ್ದು ಮನೆ ತುಂಬ ಎಲ್ಲ. ಇದು ನೆಗೆಟಿವ್ ಎನರ್ಜಿ ಕಂಟ್ರೋಲ್ ಮಾಡ್ತೈತಿ, ಭಾಳ ಬೆನಿಫಿಟ್ಸ್ ಇರ್ತಾವೆ. ನಾವು ಯಾವ ಥರ ನೀಟಾಗಿ ಶಾಂತಿ ಆರಾಮಾಗಿ pooje ಮಾಡ್ತೀವಿ ಆ ಥರ ನಮ್ಮ ಮನೆ ಇರ್ತೈತಿ. ಬಟ್ ನನಗೆ ಎಲ್ಲನೂ ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ pooje ಒಂದಾರು ಮಾಡಿರಿ ಅಂತ ಬಿಟ್ಟಿರ್ತೀನಿ. ಅವ್ರು ಮಾಡಿದ್ದು ನಂಗೆ ಸೇರ್ಕೆನೇ ಬರಲ್ಲ ಫ್ರೆಂಡ್ಸ್.
ಒಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
pooje ಮಾಡೋಣಕ್ಕಿನ್ನೂ ನೀನು ಮತ್ತು ಕರೆಕ್ಟಾಗಿ ಆಗಿಲ್ಲ ನಾನು ಮಾಡ್ತೀನಿ ಅನ್ನೋಕ್ಕಿನ್ನೂ ನೀನು ಅಂತಾರೆ ಅವರು. ಅವ್ರು ಮಾಡಿರೋ pooje ನನಗೆ ಇಷ್ಟ ಆಗಿಲ್ಲ, ದೇವ್ರಿಗೆ ಹೆಂಗೆ ಇಷ್ಟ ಆಗುತ್ತೆ ಹೇಳ್ರಿ ಫ್ರೆಂಡ್ಸ್ ನೀವು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಅಗ್ನಿಹೋತ್ರ ಮಾಡಿ pooje ಮಾಡಿ ಮನೆಯಲ್ಲ ಲೋಬಾನ ಹಿಡಿದು ಎಲ್ಲ ಮಾಡೋಷ್ಟಿಗೆ ಅಂದ್ರೆ ಅಡುಗೆ ಮನೆ ಕೆಲಸ ನಿಂತು ಬಿಡ್ತದೆ ಫ್ರೆಂಡ್ಸ್. ನಂದು ಅಡುಗೆ ಏನೂ ಮಾಡೋಕ್ಕಾಗಲೇ ಇಲ್ಲ. ಮತ್ತು ಪಟ ಪಟ ಏನಾಗ್ತತೆ ಅದನ್ನ ಮಾಡಿ ಮಕ್ಕಳಿಗೆ ಡಬ್ಬಿ ಎಲ್ಲ ಕಟ್ಟಬೇಕು. ಸೊ ಹೀಗಾಗಿ ಬೆಳಗ್ಗೆ ಭಾಳ ಅವಸರ ಆಗೋದಕ್ಕೆ ಅವ್ರಿಗೆ ಮಾಡಿರಿ ಅಂತ ಹೇಳ್ಬಿಡ್ತೀನಿ. ಕೆಲವೊಮ್ಮೆ ಏನು ಮಾಡಿಬಿಡ್ತೀನಿ, ಏನಾರ ಹೆಂಗಾರ ಯಾಕೆ ಮಾಡಲಿ ಅಂತೇಳಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ನಾನು.
ನನ್ನ ಲಕ್ಕಿ ನಂಬರ್ ಐದು ರೀ. ಏನು ತೊಗೊಂಬಂದ್ರು ಐದು ತೊಗೊಂಬರುದ್ರಿ. ಆಮೇಲೆ ಲಕ್ಕಿ ಕಲರ್ ಹಸಿರು, ಹಸಿರ್ದು ನೈಟಿ ಬೇಕಾಗಿತ್ತು ನನಗೆ.
<laughs> ಬೆಳಗ್ಗೆ ಎದ್ದು ಇದನ್ನು ನೋಡ್ತೀನಿ ಫ್ರೆಂಡ್ಸ್ ನಾನು. ಇದರೊಳಗೆಲ್ಲ ಜ್ಯೋತಿಷ ಹೇಳ್ತಾರಲ್ಲ, ಅದ್ರೊಳಗೆ ಲಕ್ಕಿ ನಂಬರ್ ಲಕ್ಕಿ ಕಲರ್ ಎಲ್ಲ ಹೇಳ್ತಾರೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳತ್ತೀನಿ, ಇವತ್ತೇನು ತೊಗೊಂಬಂದರು ಐದು ತೊಗೊಂಡು ಬರ್ರಿ. ಆಮೇಲೆ ಹಸಿರ್ದು ಕಲರ್ ಫೇವ್ರೇಟ್ ಕಲರು, ನನಗೆ ಹಸಿರ್ದು ಡ್ರೆಸ್ ಬೇಕಂತೇಳಿ ಕಾಡ್ಸಕತ್ತಿದ್ದೆ. ಇಷ್ಟೊತ್ತಿನಾಗ ಅಂಗಡಿ ತೆಗ್ದಿರೋದಿಲ್ಲ, ನೋಡು ನಂತ ತೊಗೊಂಬಂದು ಕೊಡ್ತೀನಂತ ಅನ್ನಕತ್ತಿದ್ರು. ಸೊ ಅದೆಲ್ಲ ಮುಗಿಸಿ ಯಾವ ಕಲರ್ ಹಾಕ್ಕೊಂಡ್ರೆ ಏನು ಫ್ರೆಂಡ್ಸ್, ನಾವು ಕಷ್ಟಪಟ್ಟು ದುಡ್ದಾಗ ನಮ್ಮ ಹತ್ರ ಎಲ್ಲ ಇರುತ್ತೆ. ನಾವು ಇಷ್ಟಪಟ್ಟು ಮಾಡಿದಾಗ ಎಲ್ಲ ಕೆಲಸ ಸಕ್ಸಸ್ ಆಗ್ತೈತಿ. ಕೈ ಕೆಸರಾದರೆ ಬಾಯಿ ಮೊಸರು, ಇದು ಒಂದು ನಂಬಿಕೆ ಐತಿ ನನ್ಗೆ. ಸೊ ಅದನ್ನು ಜಾಸ್ತಿ ಜ್ಯೋತಿಷ್ಯ ಎಲ್ಲ ನಂಬಲ್ಲ, ಬಟ್ ಅವ್ರು ಸ್ವಲ್ಪ ಏನಾದರೂ ಈ ಟಿಪ್ಸ್ ಹೇಳ್ತಾ ಇರ್ತಾರಲ್ಲ pooje ಮಾಡುವಾಗ, ಆ ಥರ ಮಾಡ್ಬೇಕು ಈ ಥರ ಮಾಡ್ಬೇಕಂತ. ಸೊ ಅದನ್ನು ಕೇಳಿಸ್ಕೊತಾ ಇರ್ತೀನಿ ಬೆಳಗ್ಗೆ ನಾನು. ಆಮೇಲೆ ಅವ್ರದ್ದು ಮುಖ ಲಕ್ಷಣ ಸ್ವಲ್ಪ ಇಷ್ಟ ಆಗುತ್ತೆ, ನೋಡಿದಾಗ ಏನೋ ಒಂಥರ ಸ್ವಾಮಿ ನೋಡ್ದಂಗೆ ಅನ್ಸುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಎದ್ದು ಹಾಡು ಎಲ್ಲ ಹಾಕ್ಬೇಕಂತೇಳಿ ಹಾಕಿರ್ತೀನಿ ಈ ಕನ್ನಡ. ಅದಾದಮೇಲೆ ಒಂದಿಷ್ಟು ಒಂದು ಇದನ್ನು ಕಟ್ ಮಾಡಿದ್ದೆ ಅಲ್ಲ ಫ್ರೆಂಡ್ಸ್ ಮೊನ್ನೆ, ಅಂಬ್ರೆಲಾ ಟಾಪು. ಸೊ ಅದರದ್ದು ಸ್ಟಿಚ್ ಮಾಡಕತ್ತಿದ್ದೆ. ಟಾಪ್ ಟಾಪ್ ಸೈಡ್ದು ಸ್ಟಿಚ್ ಮಾಡಕತ್ತೀನಿ, ಇನ್ನು ಬಾಟಮ್ದು ಅಟ್ಯಾಚ್ ಮಾಡಬೇಕು. ಇದು ಪತ್ಲದ ಅರ್ವಿ ಆಗಿರೋದ್ರಿಂದ ಸ್ವಲ್ಪ ಅಟ್ಯಾಚ್ ಮಾಡೋಕೆ ಆ ಕಡೆ ಈ ಕಡೆ ಸರ್ದಾಡುತ್ತೆ ಅಂಥೇಳಿ ಪಿನ್ ಹಾಕಿ ಇದು ಮಾಡಕತ್ತೀನಿ. ನಮ್ಗೆ ಬಟ್ಟೆ ಆ ಕಡೆ ಈ ಕಡೆ ಸರ್ದಾಡಿದ್ರೆ ಈ ಥರ ಹಾಕ್ಕೊಂಡು ಸ್ಟಿಚ್ ಮಾಡಿಬಿಡ್ತೀನಿ ಫ್ರೆಂಡ್ಸ್ ನಾನು, ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಇದು ಸ್ಯಾರಿಯಿಂದ ಸ್ಟಿಚ್ ಮಾಡಕತ್ತೀವಲ್ಲ, ಸೊ ಹಾಗಾಗಿ ಬುಟ್ಟ ನಾವು ಅಂದ್ಕೊಂಡ ಕಡೆ ಬರೋದೇ ಇಲ್ಲ, ಭಾಳ ಕಡಿಮೆ. ಬಟ್ ಸೆರಗ್ನಾಗಿರೋದನ್ನು ನಾನು ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ದಡಿ ಬರುವಂಗೆ ಕಟ್ ಮಾಡ್ಕೊಂಡಿನಿ. ಬಟ್ ಟಾಪ್ ಒಳಗೆ ಏನಾಗೈತೆ ಅಂದ್ರೆ ಒಂದು ಅಡ್ಡ ಲೈನು ಬಂದೈತಿ, ಕೇಳ್ಬೇಕು ಕಸ್ಟಮರ್ಗೆ. ಸ್ಟಿಚ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬೇಕಂದ್ರೆ ಮತ್ತು ಎಕ್ಸ್ಟ್ರಾ ಒಂದು ಲೈನ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಅದನ್ನು ಅವ್ರಿಗೆ ಕೇಳಿ ಸ್ಟಿಚ್ ಮಾಡ್ಬೇಕಂಥೇಳಿ ಹಂಗೆ ಬಿಟ್ಟಿನಿ. ನೋಡ್ಬೇಕಾ ಏನೇನು ಆಗ್ತದೆ ಅಂಥೇಳಿ, ಇಲ್ಲಾಂದ್ರೆ ಮತ್ತೆ ಇದು ಬರುತ್ತೆ, ಪ್ಯಾಚ್ ಬರುತ್ತೆ, ಅದಕ್ಕೆ ನಾವೇನು ಮಾಡೋಕ್ಕೆ ಬರಲ್ಲ.
ಟೈಮ್ ಐದು ಗಂಟೆ ಆಯ್ತು ಫ್ರೆಂಡ್ಸ್. ಈಗ ಸ್ನ್ಯಾಕ್ಸ್ ಟೈಮ್. ಸೊ ಅದಕ್ಕೆ ಉಪ್ಪು ಹಚ್ಚಿದ ಶೇಂಗಾ ಹುರಿಯುವ ಸಮಯ. ನಮಗೆಲ್ಲ ಬನ್ನದವು, ಅವ್ರಿಗೇನು ಉಪ್ಪು ಹಚ್ಚಿ ಹುರಿದು ಕೊಡ್ಬೇಕಂತ ಅದಕ್ಕೆ ಸ್ನ್ಯಾಕ್ಸ್ ಮಾಡುವ ಅಂತ. ಶೇಂಗಾ ಮೂರು ಒಲೆ ಅದಾವ ಫ್ರೆಂಡ್ಸ್, ಮೂರು ಒಲೆನೂ ಹಚ್ಬಿಡ್ತೀನಿ ನಾನು. ಇನ್ನೂ ಒಂದೆರಡು ಒಲೆ ಆದರೂ ಸಾಲಲ್ಲ, ಯಾಕಂದ್ರೆ ಎಲ್ಲ ಒಮ್ಮಕ್ಲೆ ಮಾಡ್ತೀನಿ. ಒತ್ತಟ್ಟೆ ಹಾಲು, ಒತ್ತಟ್ಟೆ ಚಹಾ, ಒತ್ತಟ್ಟೆ ಶೇಂಗಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅಡುಗೆ ಮಾಡುವಾಗ ಹಿಂಗೆ ಫ್ರೆಂಡ್ಸ್, ಅನ್ನ ಒತ್ತಟ್ಟೆ ಒತ್ತಟ್ಟೆ ಸಾರು ಒತ್ತಟ್ಟೆ ಪಲ್ಯ ಹಿಂಗೆ ಇಟ್ಬಿಟ್ಟಿರ್ತೀನಿ. ಸ್ವಲ್ಪ ಹುರಿಯಾಕತ್ತೀನಿ ಅವರಿಗಾಗಿ. ನಮ್ಗೆ ಬನ್ನದವು. ಇದಕ್ಕೆ ಏನು ಮಾಡ್ಬೇಕಂದ್ರೆ ಸೈಡ್ ನೋಡ್ರಿ, ಈ ಥರ ಎಲ್ಲ ಸಿಪ್ಪಿ ಜಾಸ್ತಿ ಒಲಿ ಮುಂದೆ ಒಯ್ಯಕ್ಕೆ ಹೆದರಿಕೆ, ಬ್ಲಾಸ್ಟ್ ಆಗ್ಬಾರ್ದು ಫೋನ್ ಅಂದು. ಇಲ್ಲಿಂದ ನಾನು ನೋಡ್ಕೊಂಡ್ಬಿಟ್ಟಿರ್ಬೇಕು. ಈ ಥರ ಹುರಿದಾದ್ಮೇಲೆ ಉಪ್ಪು ನೀರ ಮಾಡಿದ್ವಲ್ಲ ಅದನ್ನು ಕೈಯಾಡಬೇಕು. ನೀವು ಬೇಕಂದ್ರೆ ಸ್ಪೂನ್ಲೆ ಕೈಯಾಡಿ ಫ್ರೆಂಡ್ಸ್. ನಮಗೆ ಬಟ್ಟೆ ಕೈಯೇ ಎಲ್ಲ. ಈಗ ಉಪ್ಪು ಹಾಕ್ಬಿಡ್ಬೇಕು, ಉಪ್ಪಿನ ನೀರು. ಉಪ್ಪಿನ ನೀರು ಹಾಕಿದ ಮೇಲೆ ಮೆತ್ತಗ ಅನ್ಸುತ್ತೆ ಫ್ರೆಂಡ್ಸ್ ನಿಮ್ಗೆ. ಶೇಂಗಾದ ಸಿಪ್ಪಿ ಮೆತ್ತಗಾದಂಗೆ ಅನ್ಸುತ್ತೆ, ಅಯ್ಯೋ ಕೆಟ್ಟತಲ್ಲ ಅಂತ. ಫಸ್ಟ್ ಟೈಮ್ ಹುರಿಯುವಾಗ ನಾನು ಹಿಂಗೆ ಅಂದ್ಕೊಂಡಿದ್ದೆ. ಬಟ್ ಏನಾಗ್ತದಂದ್ರೆ ಸ್ವಲ್ಪ ಹೊತ್ತು ಹಿಂಗೆ ಕೈಯಾಡಿ ಕೈಯಾಡಿ ಇಡಬೇಕು. ಆಮೇಲೆ ಇದು ನೀರು ಹಾಕಿರ್ತೀವಲ್ಲ, ಸ್ವಲ್ಪ ಹುರಿದಾದ್ಮೇಲೆ ಒಂದು ಐದು ನಿಮಿಷ ಪ್ಲೇಟ್ನಾಗ ಬಿಟ್ಟು ಆಮೇಲೆ ತಿಂದ್ರೆ ಕರುಮ್ ಕುರುಮ್ ಅಂತ ಅಂತಾವ.
ಹಿಂಗ ಹಂಗ ಹೊಳ್ಳಿ ಬರ್ತಾನ, ಹೊಲಕ್ಕೆ ಹೋಗ್ತಾನ.
ಯಾಕ್ರಿ?
ನಮ್ಮ ಕಷ್ಟಕ್ಕೆ ಬೆಲೆಯೇ ಇಲ್ದಂಗೆ ಆಗತ್ತೆ ಫ್ರೆಂಡ್ಸ್. ನಮ್ಮ ಮನೆಯೊಳಗೆ ತಿಂತಾರಂತೇಳಿ ಇಷ್ಟು ಕಷ್ಟಪಟ್ಟು ಮಾಡಿದೆ, ಹೊಲಕ್ಕೆ ಇರಲಿ, ವಿಡಿಯೋ ಆದರೂ ಆತಲ್ಲ. ಅದಕ್ಕೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ, ಹೀಗಾಗಿ ವೇಸ್ಟ್ ಆಗಬಾರ್ದು ಯಾವುದೂ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಒಂದು ಐದು ನಿಮಿಷ ಇಲ್ಲ ಆಫ್ ಮಾಡಿ ಅವ್ರು ಬರೋಷ್ಟಿಗೆ ಅಂದ್ರೆ ಇದಾಗಿರ್ತೈತಿ, ಏನಂತಾರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತೈತೆ. ಕ್ರಿಸ್ಪಿ ಆಗಲ್ಲ, ಇದೇನಾಗುತ್ತೆ ಫ್ರೆಂಡ್ಸ್, ಕರುಮ್ ಕುರುಮ್ ಅಂತ ಅಂತ ಕಟ ಕಟ ಅಂತ ಅಂತೈತೆ ಫ್ರೆಂಡ್ಸ್. ಇದು
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈಗ ಕನ್ನಡನೂ ಬರಲ್ಲ ಅನ್ಕೋಬೇಡ್ರಿ ಫ್ರೆಂಡ್ಸ್, ಎಲ್ಲ ಕನ್ನಡ ಬರುತ್ತೆ. ಬಟ್ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಏನು ಮಾತಾಡ್ಬೇಕು ಗೊತ್ತಾಗಲ್ಲ. ಎಲ್ಲ ಅನ್ಕೊಂಡಿರ್ತೀನಿ ಕೆಲಸ ಮಾಡುವಾಗ, ಬಸ್ನಾಗ ಕುಂತಾಗ ಈ ಥರ ವಿಡಿಯೋ ಮಾಡಬೇಕು, ಈ ಥರ ಮಾತಾಡ್ಬೇಕಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಬಟ್ ವಿಡಿಯೋ ಸ್ಟಾರ್ಟ್ ಆದಮೇಲೆ, ಕ್ಯಾಮ್ರಾ ಆನ್ ಆದಮೇಲೆ ಏನು ಮಾತಾಡ್ಬೇಕು ಗೊತ್ತಾಗ ಗೊತ್ತಾಗೋದೇ ಇಲ್ಲ. ಆಮೇಲೆ ಎಡಿಟ್ ಮಾಡಿದ್ಮೇಲೆ ಒಂದು ಟ್ವೆಂಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಅದ್ರೊಳಗೆ ಎಡಿಟಿಂಗ್ ಆಗಿ ಕಟ್ ಕಟ್ ಮಾಡಿ ಬಿಸಾಕಿರ್ತೀನಿ. ಅದಾದಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಹಾಕಿ ವಿಡಿಯೋ ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್. ನಾನು ಪಟ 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 ಮಾತಾಡ್ತೀನಿ ನಾನು, ಬಟ್ ವಿಡಿಯೋ ಸ್ಟಾರ್ಟ್ ಆದಮೇಲೆ ಮಾತೇ ಬರಲ್ಲ ಫ್ರೆಂಡ್ಸ್. ಈಗ ಸ್ಟಾರ್ಟ್ ಮಾಡಿನಲ್ಲ, ಅದಕ್ಕೆ ಹಂಗೆ ಆಗ್ತೈತಿ. ಬರ್ತಾ ಬರ್ತಾ ನಾನು ತಿದ್ಕೊಳಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಒಳಗೆ ಏನಾದರೂ ತಪ್ಪಾಗಿ ಮಾತಾಡಿದ್ರೆ, ಆಮೇಲೆ ನಮ್ಮ ಮಾತು ಸ್ವಲ್ಪ ಬಿರುಸು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ ಫ್ರೆಂಡ್ಸ್.
ಒಪ್ತೆ ಕಡೆಯ, ಒಪ್ತೆ.
ಸೊ ಫೈನಲಿ ಉಪ್ಪು ಹಚ್ಚಿದ ಶೇಂಗಾ ರೆಡಿ ಆಯಿತು ತಿನ್ನಕ್ಕೆ. ಒಂದು ಐದು ನಿಮಿಷ ಬಿಟ್ಟು ತಿನ್ಬೇಕಂತ ಹೇಳಿದ್ನಲ್ಲ, ಐದು ನಿಮಿಷ ಬಿಟ್ಟು ಅವ್ರು ತಿನ್ಕೊತಾರೆ. ನಾವು ಚಹಾ ಬಂದು ತಿನ್ನೋಣ ಫ್ರೆಂಡ್ಸ್. ಈಗ ಒಂಚೂರು ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ, ಬಟ್ ನಮ್ಮ ಮನೆಯವರು ಹೇಳಲಾರ್ದೆ ತೊಗೊಂಡು ಬಂದ್ಬಿಟ್ಟಾರ. ಆರು ಬನ್ ತೊಗೊಂಬಂದಿದ್ರು, ಮೂರು ಬನ್ ಖಾಲಿ ಆಗಿತ್ತು, ಈಗ ಮೂರು ಬನ್ ವೇಸ್ಟ್ ಆಗತ್ತೆ ಅಂತೇಳಿ ಈಗ ಕರ್ಕೊಂಡು ಚಹಾ ಕುಡಿಬೇಕಂತ ಅನ್ಕೊಂಡಿನಿ. ಹಿಂಗೆ ನಮ್ಮ ಲೇಡೀಸು ಹೌಸ್ ವೈಫು ಆಗಲಿ, ಒಟ್ಟು ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ಹಾಳಾಗ್ತೈತಲ್ಲ ಅನ್ನೋ ಉದ್ದೇಶಕ್ಕೆ ತಿಂದು ತಿಂದುನೇ ನಾವು ಹೊಟ್ಟೆ ಬರ್ಸ್ಕೊಂಡ್ಬಿಡ್ತೀವಿ ಫ್ರೆಂಡ್ಸ್. ಮದುವೆ ಆದಮೇಲೆ ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೆಲ್ಲ ಡಸ್ಟ್ಬಿನ್ ಮಾಡ್ಕೊಂಡ್ಬಿಡ್ತೀವಿ ಹೊಟ್ಟಿನ.
ಚೆನ್ನಾಗಿ ಹೇಳಿದ್ರಿ.
ಹೀಗಾಗಿ ನಮ್ಗೆ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ, ಆಮೇಲೆ ಅದನ್ನ ಕರಗ್ಸಕ್ಕೆ ಕಷ್ಟಪಡ್ಬೇಕಾಗ್ತೈತಿ. ದೊಡ್ಡ ಮಗಳು ಬರೀ ಟೇಸ್ಟಿ ಫುಡ್ ಬೇಕು ಫ್ರೆಂಡ್ಸ್ ಈಕಿಗೆ. ಚಲೋ ಚಲೋ ಅರಿಬಿ, ಟೇಸ್ಟಿಯಾಗಿರೋಂಥ ಫುಡ್ಡು, ಚಾಕ್ಲೇಟು, ಐಸ್ ಕ್ರೀಮು ಈ ಥರ. ಏನು ಗೊತ್ತಿಲ್ದವ್ರ ಗತೆ ಇರ್ತಾಳ, ಆದ್ರೆ ಭಾಳ ಬೆರ್ಕಿದ್ ನೋಡಿ ಹೆಂಗೆ ನಗ್ತಾಳ ಕೇಡಿ.
ಹೌದಿಲ್ಲ? ಹಂಗದಿಲ್ಲ ನೀನು. ಹ್ಞೂ ಎಲ್ಲ ಸಫಿಷಿಯೆಂಟಾಗಿ ಎಲ್ಲ ಟೈಮ್ನಾಗ ಸಿಗ್ತತನ ಅಡ್ಜಸ್ಟ್.
ಕೆಲಸ ಮಾಡ್ತಾನೆ, ಅದನ್ನು ಬೇಕಿಲ್ಲ.
ಅದನ್ನು ಹೇಳ್ಬೇಕನ್ ಇದ್ರಾಗ. ಹಾಂ, ಏನು ಕೆಲಸ ಮಾಡಿದ್ದೆ ಹೇಳೀಗ? ಏನಾದ್ರೂ ನಾನು ಚಾ ಮಾಡಕತ್ತಿದ್ದೆ ಅಂದ್ರೆ ಡಬ್ರಿ ಮುಟ್ಟಿದ್ಲಂದ್ರೆ ಚಾಕಿನ ಮಾಡ್ದಂಗೆ ಫ್ರೆಂಡ್ಸ್. ಅದು ಅಡಿ ಅನ್ನ ಮಾಡಕತ್ತಿದ್ದೆ ಅಂದ್ರೆ ಬಂದು ಕುಕ್ಕರ್ ಮುಟ್ಟಿದ್ಲಂದ್ರೆ ಆಕಿನ ಅನ್ನ ಮಾಡ್ದಂಗೆ ಅದು. ಇದು ಆಕಿನ ಕೆಲಸ. ಕೆಲಸ ಮಾಡಿದ್ರು ಬೈತಿಯಲ್ಲ ಅಂತ ಹೇಳ್ತಾಳೆ ನೋಡ್ರಿ. ಅಯ್ಯೋ ಚಿಟಿ, ನಿನ್ ಚಡ್ಡಿ ಎಲ್ಲ ಐತಿ, ನೀ ಮಡಿಸ್ತೀಯ ನಾ ಕಸ ಹೊಡ್ಕೊಂತ ಬರ್ಲ್ಯಾ? ಆಮನ್ನ ನೀ ಮಡಚ್ತೀಯ ನಾ ಕಸ ಹೊಡ್ಕೊಂತ ಬರ್ಲ್ಯಾ? ಇಲ್ಲಿ ನೋಡಿ ಹೇಳು ಖುಷಿಯಿಂದ. ನಾ ಮಡ್ಚ್ಕೊಂತ ನೀ ಮಡಿಸ್ತೀಯ ನಾ ಕಸ ಹೊಡ್ಕೊಂತ ಬರ್ಲ್ಯಾ? ನಾ ಬರಷ್ಟಿಗೆ ಆಗಿರ್ತತನೆ ಕೈಲಿ
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಕಸ ಹೊಡ್ಕೊಂತ ಬರ್ಲ್ಯಾ ನಾನು ಮಡಿಸ್ತೀಯ?
ಮತ್ತೆ ಅಪ್ಪದೇ ಕಡ್ಲಿಕೊಂಡಿಲ್ಲ ಶೇಂಗಾ ಕಾಸಿನಾತ.
ಹಾ ಇಲ್ಲ ತಿಂತಿ. ಏ ಏ ಚಿಟ್ಟು ಚಿಟ್ಟು ಏ ಚಿಟ್ಟು ಕೆಡಿಸ್ಬೇಡಮ್ಮ ರಂಗೋಲಿನ. ತೊಂಬ ಸ್ಪೂನ್ ತೊಂಬ ಒಳಗದನ್ನ.
ಚಿಟ್ಟು ನೋಡ್ರಿ ಎಷ್ಟು ಸಮಾಧಾನ ಕುಂತಾಳ. ಅಗ್ನಿಹೋತ್ರ ಸ್ಟಾರ್ಟ್ ಮಾಡೀನಿ. ಸಾಯಂಕಾಲದ್ದು ಬೆಳಗ್ಗೆ ನಾನು ಚಿಟ್ಟು ಮಾಡಿದ್ವಿ, ಸಾಯಂಕಾಲ ಮಾಡುವಾಗ ಮಕ್ಕಳಿಗೂ ಕರ್ಕೊಂಡು ಮಾಡಿದ್ವಿ. ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ಸ್ವಲ್ಪ ರೂಢಿ ಮಾಡಿಸ್ಬೇಕು ಫ್ರೆಂಡ್ಸ್. ನಾವು ಈಗ ಈಗಿರ್ತಾ ಸ್ವಲ್ಪ pooje ಪುನಸ್ಕಾರ ಮಂತ್ರ ಇವನ್ನೆಲ್ಲ ಹೇಳ್ಕೊಡ್ತಾ ಇರ್ತೀನಿ. ಸೊ ಅವ್ರಿಗೂ ಸ್ವಲ್ಪ ರೂಢಿ ಆಗಲಿ ಅಂತೇಳಿ ಅವ್ರನ್ನ ಕರ್ಕೊಂಡು ಮಾಡ್ತೀನಿ. ಇದನ್ನ ಮಾಡೋದ್ರಿಂದ ಮಕ್ಳಿಗೂ ಮೈಂಡ್ ಶಾರ್ಪ್ ಆಗ್ತೈತಿ. ಇದ್ರೊಳಗೆ ಜವಾರಿ ಆಕಳದ್ದು ಸಗಣಿ ಮತ್ತು ಜವಾರಿ ಆಕಳದ ತುಪ್ಪ, ಆರ್ಗ್ಯಾನಿಕ್ ಅಕ್ಕಿ ಇದನ್ನೆಲ್ಲ ಯೂಸ್ ಮಾಡಿ ಮಾಡಿರ್ತೀವಿ. ಇದು ಇವತ್ತಿಂದಲ್ಲ, ಹಿಂದಿನಿಂದನೂ ಹಿರಿಯರು ಮಾಡ್ಕೊಂಡು ಬಂದಿದ್ದರು. ಬಟ್ ಇವಾಗ ಇವೆಲ್ಲ ಮರೆ ಆಗಕತ್ತವು. ಸೊ ಇದು ಮಾಡೋದ್ರಿಂದ ಸ್ವಲ್ಪ ಮನೆಯೊಳಗೂ ಪಾಸಿಟಿವ್ ಎನರ್ಜಿ ಇರ್ತೈತಿ. ಮಾಟ ಮಂತ್ರ ಈ ಥರ ಏನು ಮಾಡಿದ್ರು ನಮಗೇನು ಎಫೆಕ್ಟ್ ಅನ್ಸಂಗಿಲ್ಲ. ಆಮೇಲೆ ಹೆಲ್ತ್ ಬೆನಿಫಿಟ್ಸು ಭಾಳ ಅದಾವ. ಇದನ್ನು ಮಾಡೋದ್ರಿಂದ ಎಂತೆಂಥ ರೋಗಿಗಳನ್ನು ರೋಗದಿಂದ ಪಾರಾಗ್ಯಾರಂತ ಅನ್ಸುತ್ತೆ. ಆಮೇಲೆ ನಮ್ಮ ಮನ್ಸಿಗೂ ಶಾಂತಿ ನೆಮ್ಮದಿ ಇರ್ತೈತಿ, ಸಿಟ್ಟೂ ಕಡಿಮೆ ಆಗ್ತೈತೆ ಫ್ರೆಂಡ್ಸ್. ಇದ್ರದ್ದು ಬೆನಿಫಿಟ್ಸ್ ಭಾಳ ಅದಾವ. ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ಇದು ಹೆಂಗೆ ಮಾಡಬೇಕು ಏನು ಮಾಡಬೇಕಂತ ಒಂದಿನ ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ಬಟ್ ಇವತ್ತಿಗೆ ಇಷ್ಟ ತೋರಿಸೀನಿ. ಮತ್ತು ನನ್ಗೆ ಯಾವ ಥರ ಎಫೆಕ್ಟ್ ಆಯಿತು, ಏನೇನೆಲ್ಲ ಆಯ್ತು ಅಂಥೇಳಿ ಮತ್ತೊಂದು ದಿನ ಡೀಟೇಲ್ಡಾಗಿ ವಿಡಿಯೋ ಮಾಡ್ತೀನಿ. ಇವತ್ತು ಫಸ್ಟ್ ಡೇ ಅಲ್ಲ, ಸೊ ನೋಡೋಣ ನಮಗೆ ಯಾವ್ಯಾವ ಥರ ಇದರಿಂದ ಪ್ರಯೋಜನ ಆಗೈತೆ ಅಂಥೇಳಿ ನಾನು ನಿಮಗೆ ಕಂಪ್ಲೀಟಾಗಿ ಮುಂದಿನ ವೀಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿ ಅವರಿಗೆಲ್ಲ thank you so much ಹೇಳ್ತಾ.